ಹಬ್ಬ ಯುಗಾದಿಯನ್ನು ಹೀಗೆಲ್ಲ ಆಚರಿಸಿದ್ವಾ ನೀವೇ ನೋಡಿ. ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Nayana Kubasad. ನೀವು ನೋಡ್ತಾ ಇದ್ದೀರಾ Nayana Kubasad YouTube channel. Happy Ugadi, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಹ್ಯಾಪಿ ಯುಗಾದಿ, ಯುಗಾದಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ, ನೀವು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ನ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗಾದರೆ ನಮ್ಮ ಮನೇಲಿ ಯಾವ ರೀತಿ ಯುಗಾದಿಗೆ ಏನೇನೆಲ್ಲ ಅಡುಗೆ ಮಾಡಿದೆ, ಯಾವ ರೀತಿ ಆಚರಣೆ ಮಾಡಿದ್ವಿ ಅಂತ ತಿಳಿಸ್ಕೊಡ್ತೀನಿ. ಬೆಳಗ್ಗೆ ಬೇಗ ಎದ್ದು ಬಾಗಿಲನ್ನು ಎಲ್ಲ ಸಾರಿಸ್ಬಿಟ್ಟು ಬಾಗಿಲಿಗೆ ರಂಗೋಲಿಯನ್ನು ಹಾಕಿ ಮಾವಿನಕಾಯಿನ ತುರಿದಿಟ್ಕೊಂಡು ಒಂದು ಕಡೆ ನಾನು ಒಗ್ಗರಣೆಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ನಾನು ಬೆಳಗ್ಗೆ ತಿಂಡಿ ಮಾವಿನಕಾಯಿ ಇರೋದ್ರಿಂದ ಸ್ವಲ್ಪ ಸ್ಪೆಷಲಾಗಿ ಮಾವಿನಕಾಯಿ ತುರಿ ಅವಲಕ್ಕಿ ಮಾಡೋಣ ಅಂದ್ಕೊಂಬಿಟ್ಟು ಫಸ್ಟು ತಿಂಡಿಗೆ ಏನೇನು ಬೇಕಲ್ಲ ಟಿಫನ್ಗೆ ರೆಡಿ ಮಾಡಿಕೊಂಡು ಎತ್ತಿಟ್ಬಿಟ್ಟೆ. ಇನ್ನು ಮಾವಿನಕಾಯಿ ಹಾಕಿ ಅವಲಕ್ಕಿ ಮಾಡೋದ್ರಿಂದ ಹುಳಿ ಹುಳಿಯಾಗಿ ಸಖತ್ತಾಗಿರುತ್ತೆ. ಸ್ವಲ್ಪ ಖಾರ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇನ್ನು ನುಗ್ಗೆಕಾಯಿನ ಒಂದು ಪಾತ್ರೆಯಲ್ಲಿ ಹಾಕಿ ಕುದಿಯೋಕೆ ಇಟ್ಬಿಟ್ಟೆ. ಪಲ್ಯಕ್ಕೂ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಕುದಿರ್ತಕ್ಕಂಥ ನುಗ್ಗೆಕಾಯಿನ ಇಳಿಬಿಟ್ಟು ಒಂದು ಸಣ್ಣ ಪಾತ್ರೆಗೆ ಸಾಸಿವೆ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ ಒಗ್ಗರಣೆಯನ್ನು ಹಾಕಿಬಿಟ್ಟು ಕುದ್ದಿರೋ ಏನು ನುಗ್ಗೆಕಾಯಿ ಇರುತ್ತಲ್ಲ ಅದನ್ನು ಅದರೊಳಗೆ ಹಾಕಿ ಸ್ವಲ್ಪ ಫ್ರೈ ಮಾಡಿ ಮಸಾಲೆ ಪುಡಿ, ಖಾರದ ಪುಡಿ, ಅರಿಶಿನ ಪುಡಿ, ಉಪ್ಪು, ಹುಳಿ, ಬೆಲ್ಲ ಎಲ್ಲವನ್ನು ಹಾಕಿ ಚೆನ್ನಾಗಿ ನುಗ್ಗೆಕಾಯಿಗೆ ಮಸಾಲೆ ಹತ್ಕೊಳ್ಳೋಗು ಫ್ರೈ ಮಾಡಿ ಕೊತ್ತಂಬರಿನ ಹಾಕಿಬಿಟ್ರೆ ನುಗ್ಗೆಕಾಯಿ ಫ್ರೈ ರೆಡಿ ಆಗುತ್ತೆ. ಇನ್ನೊಂದು ಪಾತ್ರೆಯನ್ನು ತೊಗೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಶೇಂಗಾ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ನಾನು ಇದಕ್ಕೆ ಏನು ಹಾಕ್ತೀನಿ, ಶುಂಠಿ ಪೇಸ್ಟನ್ನು ಹಾಕ್ತೀನಿ. ಇದು ಏನಕ್ಕಪ್ಪ ಅಂದರೆ ಮಾವಿನಕಾಯಿ ಚಿತ್ರಾನ್ನಕ್ಕೆ. ಇನ್ನು ಚಿತ್ರಾನ್ನ ರೆಡಿ. ಚಿತ್ರಾನ್ನಕ್ಕೆ ಮಾಡ್ತಕ್ಕಂಥ ಒಗ್ಗರಣೆ ರೆಡಿ ಆಗ್ತಾಯಿದೆ. ನೀವು ನೋಡ್ತಿರ್ಬೋದು. ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಇನ್ನೊಂದು ಸಲ ನೀಟಾಗಿ ಫ್ರೈ ಮಾಡಿಬಿಟ್ಟು ಇದಕ್ಕೆ ಮಾವಿನಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ. ಎಲ್ಲ ಒಗ್ಗರಣೆ ಬೆಂದ ಮೇಲೆ ಮಾವಿನಕಾಯಿ ತುರಿ ಹಾಕೋದ್ರಿಂದ ಸ್ವಲ್ಪ ಚೆನ್ನಾಗಿರುತ್ತೆ ಟೇಸ್ಟು. ಇಲ್ಲ ಮಾವಿನಕಾಯಿ ನೀಟ್ ಎಲ್ಲ ಫುಲ್ ಬೆಂದುಬಿಟ್ರೆ ಚೆನ್ನಾಗಾಗಲ್ಲ. ಕೊತ್ತಂಬರಿಯನ್ನು ಹಾಕ್ಬಿಟ್ಟು ಸೈಡಿಗೆ ಎತ್ಬಿಡೋಣ. ನಾವಿವಾಗ ನಂದಿನಿ ಪ್ಯಾಕೆಟ್ ಹಾಲನ್ನು ತರಿಸಿದ್ದೀನಿ. ಇದೇಕಪ್ಪ ತುಂಬ ವರ್ತಿರುತ್ತೆ, ಗಟ್ಟಿಯಾಗಿರುತ್ತೆ, ಪಾಯಸ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಸಣ್ಣ ಪಾತ್ರೆಯಲ್ಲಿ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಡ್ರೈ ಫ್ರೂಟ್ಸ್ನೆಲ್ಲನೂ ನಾನು ಏನು ಮಾಡಿದೆ, ಫ್ರೈ ಮಾಡಿಕೊಂಡು ಒಂದು ಬೌಲಲ್ಲಿ ಎತ್ತಿಟ್ಕೊಂಡ್ಬಿಟ್ಟೆ. ನೆಕ್ಸ್ಟ್ ಶಾವಿಗೆಯನ್ನು ಕೂಡ ತುಪ್ಪದಲ್ಲಿ ಹಾಕಿ ನೀಟಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಹಾಲನ್ನು ಹಾಕಿ ಹಾಲಿನಲ್ಲೇ ಶಾವಿಗೆಯನ್ನು ನೀಟಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಶಾವಿಗೆ ಬೆಂದ ಮೇಲೆ ಸಕ್ಕರೆಯನ್ನು ಹಾಕೋಬೇಕು, ಇಲ್ಲ ಅಂದರೆ ಒಡೆದೋಗೋ ಚಾನ್ಸಸ್ ಇರುತ್ತೆ ಹಾಲು. ಹಾಗಾಗಿ ಶಾವಿಗೆಯನ್ನು ನೀಟಾಗಿ ಹಾಲಿನಲ್ಲೇ ಬೇಯಿಸ್ಕೊಂಡ್ಬಿಟ್ಟು ಹಾಲು ಗಟ್ಟಿ ಆಗ್ತದೆ ನೋಡ್ತಾ ಇರ್ಬೋದು. ಇವಾಗ ನಾನು ಏನು ಮಾಡ್ತೀನಿ, ಎಷ್ಟು ಪ್ರಮಾಣ ಬೇಕೋ ಅಷ್ಟು ಪ್ರಮಾಣದಲ್ಲಿ ಸಕ್ಕರೆಯನ್ನು ಹಾಕಿಬಿಟ್ಟು ಇನ್ನೊಂದು ಸಲ ನೀಟಾಗಿ ಕುದಿಸ್ತೀನಿ. ಹಾಲು ಒಡೆಯೋದಿಲ್ಲ, ಪಕೆಟ್ ಹಾಲಾದರೆ ಒಡೆಯೋದಿಲ್ಲ ರೀ, ಒಡೆಯುತ್ತೆ ಅಂದ್ಕೋಬೇಡಿ. ನೋಡ್ತಾ ಇರ್ಬೋದು, ಒಂದು ಸ್ವಲ್ಪನೂ ಒಡೆದಿಲ್ಲ. ಈಗ ಏಲಕ್ಕಿ ಪುಡಿ ಎಲ್ಲದನ್ನು ಹಾಕಿಬಿಟ್ಟು ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ಶಾವಿಗೆ ಪಾಯಸ ಮುಗೀತು. ನೀವು ನೋಡ್ತಾ ಇದ್ದೀರ ನಮ್ಮ ಮನೆಯಲ್ಲಿ ಪೂಜೆ ಆಗಿದೆ. ಆ ಪೂಜೆ ಆದಮೇಲೆ ನಾವೇನು ಮಾಡಿದ್ವಿ ಅಂದರೆ ನಮ್ಮ ಮನೆಯವ್ರನ್ನ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ ಎಲ್ಲ ರೆಡಿ ಮಾಡಿದ್ವಿ. ಕುಂದಿಸ್ಬಿಟ್ಟು ಕಂಕಣವನ್ನು ಕಟ್ಟಿ ಅವರಿಗೆ ಆರತಿ ಮಾಡಿ, ನನ್ನ ಮಕ್ಕಳ ಕಡೆಯಿಂದನೂ ಕೂಡ ನಾವು ಆರತಿ ಮಾಡಿಸಿ, ಫಸ್ಟಿನ ಥರ ನಮಗೆ ಒಂದು ಪದ್ಧತಿ ಇರೋದ್ರಿಂದ ಯುಗಾದಿಯಲ್ಲಿ ಆರತಿಯನ್ನು ಮಾಡಿಬಿಟ್ಟು ಅವ್ರಿಗೆ ಸಿಹಿಯನ್ನು ತಿನ್ನಿಸಿ, ನಮಗೂ ಕೂಡ ಅವರು ಸಿಹಿಯನ್ನು ತಿನ್ನಿಸಿದರು.
ಕೆಲವೊಂದು ಫೋಟೋಸ್ಗಳನ್ನು ಕೂಡ ನಾವು ತಕ್ಕೊಂಡ್ವಿ. ಇಷ್ಟು ನಮ್ಮ ಮನೆಯಲ್ಲಿ ಯುಗಾದಿಯನ್ನು ಆಚರಣೆ ಮಾಡಿದ್ವಿ. ನೀವು ಹೇಗೆಲ್ಲ ಆಚರಣೆ ಮಾಡಿದ್ರಿ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ ತಿಳಿಸಿ ಅಂತ ಹೇಳ್ತಾ, happy Ugadi once again. Bye everyone.